ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನೆಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಫ್ರೆಂಡ್ಸ್, ಈಗಾಗಲೇ ನಾವು ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದಂಥ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಈ ಒಂದು ಸೆಷನಲ್ಲಿ ವಿಶೇಷವಾಗಿ ನಾನು ಸ್ವತಂತ್ರ ಚಳುವಳಿಗೆ ಸಂಬಂಧಿಸಿದ ಚಳುವಳಿಗಳು ಮತ್ತು ಅದರ ವರ್ಷಗಳನ್ನು ಕುರಿತು ಚರ್ಚೆನ ಮಾಡ್ತಿದ್ದೇನೆ. ಸೊ ಯಾಕೆ ಈ ಒಂದು ಇಂಪಾರ್ಟೆಂಟ್ ಆದಂಥ ವಿಷಯಗಳನ್ನು ಚರ್ಚೆ ಮಾಡ್ತಿದ್ದೇನೆ ಅಂದರೆ, ಇತ್ತೀಚಿನ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲೂ ಕೂಡ ನಮಗೆ ಕಾಲಾನುಕ್ರಮದಲ್ಲಿ ಅಥವಾ ಹೊಂದಿಸಿ ಬರೆಯಿರಿ ಪ್ರಶ್ನೋತ್ತರಗಳನ್ನು ಜಾಸ್ತಿ ಕೇಳ್ತಿದ್ದಾರೆ. ಸೊ ಈ ಒಂದು ಸ್ವರೂಪದ ಪ್ರಶ್ನೆಗಳನ್ನು ಇಟ್ಕೊಂಡು ನಾನಿಲ್ಲಿ ಸ್ವತಂತ್ರ ಚಳುವಳಿಗೆ ಸಂಬಂಧಿಸಿದ ಒಟ್ಟು ಚಳುವಳಿಗಳು ಮತ್ತು ಅದರ ವರ್ಷಗಳನ್ನು ಕಾಲಾನುಕ್ರಮದಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಚರ್ಚೆಯನ್ನು ಮಾಡ್ತಿದ್ದೀನಿ. ಸೊ ತುಂಬ ಇಂಪಾರ್ಟೆಂಟ್ ಅಂತ ಕಂಟೆಂಟು. ಸೊ ಟಿ ಇ ಟಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಈ ರೀತಿ ಸ್ವರೂಪದ ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹೀಗಾಗಿ ಒನ್ ಬೈ ಒನ್ ಯಾವ್ಯಾವ ಚಳುವಳಿ ನಂತರ ಯಾವ ಚಳುವಳಿ ನಡೆದಿದೆ, ಯಾವ ವರ್ಷದಲ್ಲಿ ನಡೆದಿದೆ ಅನ್ನೋದನ್ನು ಚರ್ಚೆ ಮಾಡಿಕೊಳ್ತಾ ಹೋಗೋಣ. ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ. ಸೊ ಟಿ ಇ ಟಿ ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ಸೆಷನನ್ನು ಆರಂಭಿಸೋಣ. ಸೊ ನಾ ಇಲ್ಲಿ ಸ್ವತಂತ್ರ ಚಳುವಳಿಗೆ ಸಂಬಂಧಿಸಿದಂಥ ಚಳುವಳಿ ಇರ್ಬೋದು ಮತ್ತು ವರ್ಷಗಳು, ಇದನ್ನು ನಾನು ಸ್ವದೇಶಿ ಚಳುವಳಿಯಿಂದ ಏನು ಮಾಡ್ತಿದ್ದೇನೆ ಅಂದರೆ ಆರಂಭಿಸ್ತಿದ್ದೀನಿ. ಸೊ ಮೊದಲೇದು ಸ್ವದೇಶಿ ಚಳುವಳಿ ಹತ್ತೊಂಬತ್ತು ನೂರ ಐದರೊಳಗೆ ನಡೀತದ. ಸ್ವದೇಶಿ ಚಳುವಳಿ ಹತ್ತೊಂಬತ್ತು ನೂರ ಐದರೊಳಗೆ ನಡೀತದ. ಮುಸ್ಲಿಮ್ಸ್ ಲೀಗ್ ಸ್ಥಾಪನೆ ಹತ್ತೊಂಬತ್ತು ನೂರ ಆರೊಳಗೆ ನಡೀತದ. ಕಾಂಗ್ರೆಸ್ ವಿಭಜನೆಯನ್ನು ಹತ್ತೊಂಬತ್ತು ನೂರ ಏಳರೊಳಗೆ ನೋಡ್ತೀವಿ. ಸೊ ಮೂರು ಸೀರಿಯಲ್ ಆಗಿದೆ ನೋಡಿ. ಸ್ವದೇಶಿ ಚಳುವಳಿ ಹತ್ತೊಂಬತ್ತು ನೂರ ಐದರೊಳಗೆ, ಮುಸ್ಲಿಮ್ಸ್ ಲೀಗ್ ಸ್ಥಾಪನೆ ಹತ್ತೊಂಬತ್ತು ನೂರ ಆರೊಳಗೆ, ಕಾಂಗ್ರೆಸ್ ವಿಭಜನೆ ಹತ್ತೊಂಬತ್ತು ನೂರ ಏಳು. ಸೊ ಅದೇ ರೀತಿಯಾಗಿ ಹೋಮ್ ರೂಲ್ ಲೀಗ್ ಸ್ಥಾಪನೆಯನ್ನು ಹತ್ತೊಂಬತ್ತು ನೂರ ಹದಿನಾರೊಳಗೆ ನೋಡ್ತೀವಿ. ಲಕ್ನೋ ಒಪ್ಪಂದವನ್ನು ಕೂಡ ನಾವು ಹತ್ತೊಂಬತ್ತು ನೂರ ಹದಿನಾರೊಳಗೆ ನೋಡ್ತೀವಿ. ಸೊ ಎರಡು ವಿಷಯಗಳನ್ನು ಹತ್ತೊಂಬತ್ತು ನೂರ ಹದಿನಾರೊಳಗೆ ನಾವು ವಿಶೇಷವಾಗಿ ನೋಡ್ತೀವಿ, ಹೋಮ್ ರೂಲ್ ಲೀಗ್ ಸ್ಥಾಪನೆಯನ್ನ ಮತ್ತೆ ಲಕ್ನೋ ಒಪ್ಪಂದವನ್ನ. ಅದೇ ರೀತಿಯಾಗಿ ಮುಂದಿನ ವಿಷಯಗಳನ್ನ ನೋಡ್ತಾ ಬಂದ್ರೆ ರೌಲೆಟ್ ಆಕ್ಟ್ ಮಾರ್ಚ್ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಹತ್ತೊಂಬತ್ತರೊಳಗ, ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡವನ್ನ ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಖಿಲಾಫತ್ ಚಳುವಳಿಯನ್ನ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಸೊ ನೈನ್ಟೀನ್ ನೈನ್ಟಿ ಒಳಗ ಮೂರು ಪ್ರಮುಖವಾದಂಥ ಸ್ವತಂತ್ರ ಚಳುವಳಿಯನ್ನ ನಾವಿಲ್ಲಿ ಗುರುತಿಸ್ಬೋದು. ರೌಲೆಟ್ ಆಕ್ಟ್ ಅನ್ನ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನ ಮತ್ತೆ ಖಿಲಾಫತ್ ಚಳುವಳಿಯನ್ನ. ಸೊ ಮೂರನ್ನ ನಾವು ಹತ್ತೊಂಬತ್ತು ನೂರ ಹತ್ತೊಂಬತ್ತರೊಳಗೆ ಏನ್ ಮಾಡ್ತೀವಿ ಅಂದ್ರೆ ಈ ಒಂದು ಚಳುವಳಿಯನ್ನ ಗುರುತಿಸ್ತೀವಿ. ಅದೇ ರೀತಿಯಾಗಿ ಹಂಟರ್ ಸಮಿತಿ ವರದಿ ಪ್ರಕಟಣೆಯನ್ನ ಮೇ ಹದಿನೆಂಟು ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ನೋಡ್ತೀವಿ. ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನವನ್ನ ಡಿಸೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ನೋಡ್ತೀವಿ. ಅಸಹಕಾರ ಚಳುವಳಿ ಆರಂಭವನ್ನ ಆಗಸ್ಟ್ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ನೋಡ್ತೀವಿ. ಸೊ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೂ ಕೂಡ ಪ್ರಮುಖ ಮೂರು ಸ್ವತಂತ್ರ ಚಳುವಳಿಗಳನ್ನ ನಾವೇನ್ ಮಾಡೋದಂದ್ರೆ ಸಂಬಂಧಿಸಿದಂತ ಚಳುವಳಿಗಳನ್ನ ನೋಡ್ಬೋದು. ಹಂಟರ್ ಸಮಿತಿಯ ವರದಿ ಪ್ರಕಟಣೆಯನ್ನ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗ, ನಾಗ್ಪುರ್ ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನವನ್ನು ಕೂಡ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ನೋಡ್ತೀವಿ. ಅಸಹಕಾರ ಚಳುವಳಿಯ ಪ್ರಾರಂಭವನ್ನು ಕೂಡ ನಾವು ಆಗಸ್ಟ್ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ನೋಡ್ತೀವಿ. ಚೌರಾ ಚೌರಿ ಘಟನೆ, ಸೊ ಇದು ಫೆಬ್ರವರಿ ಐದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರೊಳಗೆ ನಡೀತದ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರೊಳಗೆ ಇದೇ ಒಂದು ಘಟನೆಯನ್ನು ಮಾತ್ರ ನಾವು ಗುರುತಿಸ್ಬೋದು. ಚೌರಾ ಚೌರಿ ಘಟನೆಯನ್ನ ಹತ್ತೊಂಬತ್ತು ನೂರ ಇಪ್ಪತ್ತೆರಡರೊಳಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಗುರುತಿಸ್ತೇವೆ. ಸೊ ಅದೇ ರೀತಿಯಾಗಿ ಸ್ವರಾಜ್ಯ ಪಕ್ಷ ಸ್ಥಾಪನೆಯನ್ನ ಜನವರಿ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರೊಳಗ ನೋಡ್ತೀವಿ. ಹಿಂದೂಸ್ತಾನಿ ರಿಪಬ್ಲಿಕೇಶನ್ ಅಸೋಸಿಯೇಷನ್ ಇದನ್ನ ನಾವು ಅಕ್ಟೋಬರ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರೊಳಗೆ ನೋಡ್ತೀವಿ. ಸೈಮನ್ ಆಯೋಗದ ನೇಮಕಾತಿಯನ್ನ ನವೆಂಬರ್ ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೇಳರೊಳಗೆ ನೋಡ್ತೀವಿ. ಸೊ ಸೈಮನ್ ಆಯೋಗದ ಭಾರತಕ್ಕೆ ಭೇಟಿ ನೀಡಿದ್ದು ಫೆಬ್ರವರಿ ಮೂರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟು. ಸೊ ನೋಡಿ, ಸೈಮನ್ ಆಯೋಗದ ನೇಮಕಾತಿಯಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೇಳರೊಳಗಾದ್ರ ಸೈಮನ್ ಆಯೋಗ ಭಾರತಕ್ಕೆ ಭೇಟಿ ನೀಡಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರೊಳಗ. At the same time Nehru ವರದಿಯನ್ನು ಕೂಡ ನಾವೇನ್ ಮಾಡೋದಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರೊಳಗೆ ನೋಡ್ಬೋದು. ಮತ್ತೆ ಬಾರ್ಡೋಲಿಯನ್ ಸತ್ಯಾಗ್ರಹವನ್ನು ಕೂಡ ನಾವು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರೊಳಗ ನೋಡ್ಬೋದು. ಸೊ ಒಟ್ಟು ಟೋಟಲ್ ಆಗಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರೊಳಗ ಮೂರು ಚಳುವಳಿಗಳನ್ನ ಮತ್ತೆ ವರ್ಷಗಳನ್ನ ನೋಡ್ತೀವಿ. ಸೈಮನ್ ಆಯೋಗದ ಭಾರತಕ್ಕೆ ಇರುವ ಭೇಟಿ ಇರ್ಬೋದು, ನೆಹರು ವರದಿ ಮತ್ತೆ ಬಾರ್ಡೋಲಿ ಸತ್ಯಾಗ್ರಹವನ್ನ ನಾವಿಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಲಾಹೋರ್ ಅಧಿವೇಶನವನ್ನ ಡಿಸೆಂಬರ್ ಮತ್ತೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ನೋಡ್ತೀವಿ. ಅದೇ ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನವನ್ನ ನಾಗ್ಪುರ್ ಅಧಿವೇಶನವನ್ನ ನಾವು ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ನೋಡಿದ್ರೆ ಕಾಂಗ್ರೆಸ್ ಅಧಿವೇ ಲಾಹೋರ್ ಅಧಿವೇಶನವನ್ನ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ನೋಡ್ತೀವಿ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನ ಯಾವಾಗ ನಡೀತು, ಕಾಂಗ್ರೆಸ್ ಲಾಹೋರ್ನ ಅಧಿವೇಶನ ಯಾವಾಗ ನಡೀತು ಅನ್ನೋದನ್ನು ಕೂಡ ಪ್ರಶ್ನೆಯಾಗಿ ಕೇಳಿದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಮುಂದಿನ ಅಂಶ ಬರುತ್ತೆ ಸ್ವಾತಂತ್ರ್ಯ ದಿನದ ಘೋಷಣೆ. ಸೊ ಜನವರಿ ಎರಡು ಹತ್ತೊಂಬತ್ತು ನೂರ ಮೂವತ್ತರೊಳಗೆ ನಡೀತೀವಿ. ಉಪ್ಪಿನ ಸತ್ಯಾಗ್ರಹವನ್ನ ಮಾರ್ಚ್ ಹನ್ನೆರಡು ಹತ್ತೊಂಬತ್ತು ನೂರ ಮೂವತ್ತರಿಂದ ಏಪ್ರಿಲ್ ಐದು ಹತ್ತೊಂಬತ್ತು ನೂರ ಮೂವತ್ತರೊಳಗ ತನಕ ಈ ಉಪ್ಪಿನ ಸತ್ಯಾಗ್ರಹವನ್ನ ನೋಡ್ತೀವಿ. ಅದೇ ರೀತಿಯಾಗಿ ಕಾನೂನು ಭಂಗ ಚಳುವಳಿಯನ್ನ ಏಪ್ರಿಲ್ ಆರು ಹತ್ತೊಂಬತ್ತು ನೂರ ಮೂವತ್ತರೊಳಗ ಮತ್ತೆ ಮೊದಲನೇ ದುಂಡು ಮೇಜಿನ ಸಮ್ಮೇಳನವನ್ನು ಕೂಡ ನಾವು ನವೆಂಬರ್ ಹನ್ನೆರಡು ಹತ್ತೊಂಬತ್ತು ನೂರ ಮೂವತ್ತರೊಳಗೆ ನೋಡ್ತೀವಿ. ಸೊ ಒಟ್ಟು ಹತ್ತೊಂಬತ್ತು ನೂರ ಮೂವತ್ತರೊಳಗ ನಾಲ್ಕು ಚಳುವಳಿಯ ಒಂದು ವರ್ಷಗಳನ್ನ ನಾವಿಲ್ಲಿ ನೋಡಬಹುದು. ಸ್ವಾತಂತ್ರ್ಯ ದಿನದ ಘೋಷಣೆ ಇರ್ಬೋದು, ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ಕಾನೂನು ಭಂಗ ಚಳುವಳಿ, ಮೊದಲನೇ ದುಂಡು ಮೇಜಿನ ಸಮ್ಮೇಳನವನ್ನ ನಾವಿಲ್ಲಿ ಗುರುತಿಸ್ತೀವಿ. ವಿಶೇಷವಾಗಿ ಮೊದಲನೇ ದುಂಡು ಮೇಜಿನ ಸಮ್ಮೇಳನದ ಕುರಿತು ಪ್ರಶ್ನೆಯನ್ನು ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನಡೆದದ. ಸೊ ಅದೇ ರೀತಿಯಾಗಿ ಗಾಂಧಿ ಇರ್ವಿನ್ ಒಪ್ಪಂದ ಆಗಿರೋದು ಮಾರ್ಚ್ ಎಂಟು ಹತ್ತೊಂಬತ್ತು ನೂರ ಮೂವತ್ತೊಂದು. ಸೊ ಪ್ರಶ್ನೆ ಆಗಿದೆ, ನೆನ್ಪಿಟ್ಕೊಳ್ಳಿ, ಗಾಂಧಿ ಇರ್ವಿನ್ ಒಪ್ಪಂದ ಮಾರ್ಚ್ ಎಂಟು ಹತ್ತೊಂಬತ್ತು ನೂರ ಮೂವತ್ತೊಂದು. ಎರಡನೆಯ ದುಂಡು ಮೇಜಿನ ಸಮ್ಮೇಳನದ ಒಂದು ವರ್ಷವೂ ಕೂಡ ಸೆಪ್ಟೆಂಬರ್ ಏಳು ಹತ್ತೊಂಬತ್ತು ನೂರ ಮೂವತ್ತೊಂದು. ಸೊ ಒಟ್ಟು ಹತ್ತೊಂಬತ್ತು ನೂರ ಮೂವತ್ತೊಂದರೊಳಗೆ ನಾವು ಎರಡು ಪ್ರಮುಖವಾದಂಥ ಚಳುವಳಿಗಳನ್ನು ಗುರುತಿಸ್ತೀವಿ. ಗಾಂಧಿ ಇರ್ವಿನ್ ಒಪ್ಪಂದವೂ ಕೂಡ ಆಗುತ್ತೆ, ಮತ್ತೆ ಎರಡನೇ ದುಂಡು ಮೇಜಿನ ಸಮ್ಮೇಳನ ಕೂಡ ಹತ್ತೊಂಬತ್ತು ನೂರ ಮೂವತ್ತೊಂದರೊಳಗ ಆಗುತ್ತೆ.
ಸೊ ನೆಕ್ಸ್ಟ್ ಬರುತ್ತೆ ಕೋಮು ಮಧ್ಯಸ್ಥಿಕೆ. ಅದು ಆಗಸ್ಟ್ ಹದಿನಾರು ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗೆ ಬರುತ್ತೆ. ಪೂನಾ ಒಪ್ಪಂದ ಕೂಡ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಮೂವತ್ತೆರಡು ಬರುತ್ತೆ. ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗ ಇನ್ನೊಂದು ವಿಶೇಷವಾದಂತಹ ಒಂದು ಚಳುವಳಿ ನಡೀತದೆ, ಯಾವ್ದಂದ್ರೆ ಮೂರನೇ ದುಂಡು ಮೇಜಿನ ಸಮ್ಮೇಳನ. ಸೊ ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದಿದ್ದು ನವೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗ. ಸೊ ಒಟ್ಟು ನಾವು ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗ ಕೋಮು ಮಧ್ಯಸ್ಥಿಕೆಯನ್ನ ನೋಡ್ತೀವಿ, ಪೂನಾ ಒಪ್ಪಂದವನ್ನು ನೋಡ್ತೀವಿ, ಮತ್ತೆ ಮೂರನೇ ದುಂಡು ಮೇಜಿನ ಸಮ್ಮೇಳನನ ಗುರುತಿಸ್ತೀವಿ. ನೋಡಿ ಫ್ರೆಂಡ್ಸ್, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಕೋಮು ಮಧ್ಯಸ್ಥಿಕೆಯನ್ನ ಮತ್ತೆ ಪೂನಾ ಒಪ್ಪಂದವನ್ನ ಮತ್ತೆ ಮೂರನೇ ದುಂಡು ಮೇಜಿನ ಸಮ್ಮೇಳನವನ್ನ ನಾವು ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗೆ ಏನ್ ಮಾಡ್ತೀವಿ ಅಂದ್ರೆ ಗುರುತಿಸ್ತೀವಿ. ಸೊ ಅದೇ ರೀತಿಯಾಗಿ ಈ ಮೂರ್ ದುಂಡು ಮೇಜಿನ ಸಮ್ಮೇಳನವನ್ನ ನಾವು ಮೊದಲೇದ್ದು ಹತ್ತೊಂಬತ್ತು ನೂರ ಮೂವತ್ತರೊಳಗೆ ನೋಡ್ತೀವಿ, ಎರಡನೇದ್ದು ಮೂವತ್ತೊಂದರೊಳಗೆ ನೋಡ್ತೀವಿ, ಮೂರನೇದ್ದು ಮೂವತ್ತೆರಡರೊಳಗೆ ನೋಡ್ತೀವಿ. ಸೊ ಸೀರಿಯಲ್ ಆಗಿ ನೆನ್ಪಿಟ್ಕೊಳ್ಳಿ. ಒಂದನೇ ದುಂಡು ಮೇಜಿನ ಸಮ್ಮೇಳನ ಮೂವತ್ತರೊಳಗೆ, ಎರಡನೇದ್ದು ಮೂವತ್ತೊಂದರೊಳಗಾಗುತ್ತ, ಮೂರನೇದ್ದು ಮೂವತ್ತೆರಡರೊಳಗಾಗುತ್ತ. ಸೀರಿಯಲ್ ಆಗಿ ನೆನ್ಪಿಟ್ಕೊಳ್ಳೋಕ್ಕೂ ಕೂಡ ನಮಗೆ ಅನುಕೂಲವಾಗಿದೆ. ಸೊ ಮುಂದುವರೆದು ಕಾಂಗ್ರೆಸ್ ಸಮಾಜವಾದಿ ಪಕ್ಷದ ರಚನೆ ಯಾವಾಗತ್ತಂದ್ರ ಮೇ ಹತ್ತೊಂಬತ್ತು ನೂರ ಮೂವತ್ನಾಲ್ಕರೊಳಗಾಗುತ್ತ. ಕಾಂಗ್ರೆಸ್ ಸಮಾಜವಾದಿ ಪಕ್ಷ ರಚನೆ ಆಗಿದ್ದು ಹತ್ತೊಂಬತ್ತು ನೂರ ಮೂವತ್ನಾಲ್ಕರೊಳಗ. ಆಮೇಲೆ ಫಾರ್ವರ್ಡ್ ಬ್ಲಾಕ್ ರಚನೆ ಆಗಿದ್ದು ಮೇ ಒಂದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರೊಳಗ. ಪಾಕಿಸ್ತಾನದ ಬೇಡಿಕೆ ಆಗಿದ್ದು ಮಾರ್ಚ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತರೊಳಗೆ ನೋಡ್ಬೋದು. ಆ ಆಗಸ್ಟ್ ಕೊಡುಗೆ ಅನ್ನುವಂಥದ್ದು ಅದು ಆಗಸ್ಟ್ ಎಂಟು ಹತ್ತೊಂಬತ್ತು ನೂರ ನಲವತ್ತರೊಳಗೆ ನಾವೇನು ಮಾಡ್ತೀವಿ ಅಂದ್ರೆ ನೋಡ್ತೀವಿ. ಸೊ ಇದು ಫಾರ್ವರ್ಡ್ ಬ್ಲಾಕ್ ರಚನೆ ಅನ್ನೋದನ್ನ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ರು, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಕ್ರಿಪ್ಸ್ ಮಿಷನ್ ಪ್ರಸ್ತಾಪ ಆಗಿದ್ದು ಮಾರ್ಚ್ ಹತ್ತೊಂಬತ್ತು ನೂರ ನಲವತ್ತೆರಡರೊಳಗ. ಕ್ವಿಟ್ ಇಂಡಿಯಾ ಪ್ರಸ್ತಾಪ ಆಗಿದ್ದು ಕೂಡ ಆಗಸ್ಟ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆರಡರೊಳಗ. ಸೊ ವಿಶೇಷವಾಗಿ ಎರಡು ವರ್ಷಗಳನ್ನು ನಾವಿಲ್ಲಿ ಗುರುತಿಸ್ಬೋದು, ಕ್ರಿಪ್ಸ್ ಮಿಷನ್ ಪ್ರಸ್ತಾಪವನ್ನ ಮತ್ತೆ ಕ್ವಿಟ್ ಇಂಡಿಯಾ ಪ್ರಸ್ತಾಪವನ್ನ ಎರಡನ್ನೂ ಕೂಡ ನಾವು ಹತ್ತೊಂಬತ್ತು ನೂರ ನಲವತ್ತೆರಡರೊಳಗೆ ಏನ್ ಮಾಡ್ತೀವಿ ಅಂದ್ರೆ ಗುರುತಿಸ್ತೀವಿ. ಅದೇ ರೀತಿಯಾಗಿ ಶಿಮ್ಲಾ ಸಮ್ಮೇಳನವನ್ನ ಜೂನ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ನಲವತ್ತೈದರೊಳಗೆ ನೋಡಿದ್ರೆ ನೌಕಾದಂಗೆಯನ್ನ ನಾವು ಸೊ ಅದೇ ರೀತಿಯಾಗಿ ನೌಕಾದಂಗೆಯನ್ನು ನಾವು ಫೆಬ್ರವರಿ ಹತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರೊಳಗೆ ನೋಡಿದ್ರೆ ಪ್ರಧಾನಮಂತ್ರಿ ಅಲ್ಟಿ ಅವರ ಪ್ರಕಟಣೆಯನ್ನು ಕೂಡ ಮಾರ್ಚ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತಾರೊಳಗೆ ನೋಡ್ತೀವಿ. ಕ್ಯಾಬಿನೆಟ್ ಮಿಷನ್ ಆಗಮನವನ್ನು ಕೂಡ ಮಾರ್ಚ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತಾರೊಳಗೆ ನೋಡ್ತೀವಿ. ಮಧ್ಯಂತರ ಸರ್ಕಾರದ ರಚನೆಯನ್ನು ಕೂಡ ನಾವು ಸೆಪ್ಟೆಂಬರ್ ಎರಡು ಹತ್ತೊಂಬತ್ತು ನೂರ ನಲವತ್ತಾರೊಳಗೆ ನೋಡ್ತೀವಿ. ಸೊ ನಾಲ್ಕು ವಿಷಯಗಳನ್ನು ಕೂಡ ನಾವು ಹತ್ತೊಂಬತ್ತು ನೂರ ನಲವತ್ತಾರೊಳಗೆ ಗುರುತಿಸ್ತೀವಿ. ಒಂದನೇದು ನೌಕಾದ ನೌಕಾದಂಗೆ, ಎರಡನೇದ್ದು ಪ್ರಧಾನಮಂತ್ರಿ ಅಲ್ಟಿ ಅವರ ಪ್ರಕಟಣೆ, ಕ್ಯಾಬಿನೆಟ್ ಮಿಷನ್ ಆಗಮನ, ಮಧ್ಯಂತರ ಸರ್ಕಾರದ ಸ್ಥಾಪನೆ. ಸೊ ಈ ನಾಲ್ಕು ಪ್ರಮುಖವಾದಂಥ ವಿಷಯಗಳನ್ನು ಕೂಡ ನಾವು ಹತ್ತೊಂಬತ್ತು ನೂರ ನಲವತ್ತಾರೊಳಗೆ ಏನ್ ಮಾಡ್ತೀವಿ ಅಂದ್ರೆ ನೋಡ್ತೇವೆ. ಅದೇ ಮುಂದಿನ ವಿಷಯ ನೋಡೋದಾದ್ರೆ ಮೌಂಟ್ ಬ್ಯಾಟನ್ ಯೋಜನೆಯನ್ನ ನಾವು ಜೂನ್ ಮೂರು ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ನೋಡ್ತೀವಿ. ಸ್ವತಂತ್ರವ ಸಿಕ್ಕಿದ್ದು ಕೂಡ ನಮಗೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು. ಸೊ ಹತ್ತೊಂಬತ್ತು ನೂರ ನಲವತ್ತೇಳರೊಳಗ ಎರಡು ಪ್ರಮುಖ ವಿಷಯಗಳನ್ನ ನಾವು ತಿಳ್ಕೊಬಹುದು. ಮೌಂಟ್ ಬ್ಯಾಟನ್ ಯೋಜನೆಯನ್ನ ಮತ್ತೆ ಸ್ವ ನಮಗೆ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ್ದನ್ನ ನಾವಿಲ್ಲಿ ವಿಶೇಷವಾಗಿ ಗಮನಿಸಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ಸೆಷನ್ನ ವಿಶೇಷವಾದಂಥ ಮಾಹಿತಿ. ಸ್ವತಂತ್ರ ಚಳುವಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು, ಸ್ವದೇಶಿ ಚಳುವಳಿಯಿಂದ ಅಪ್ ಟು ಸ್ವತಂತ್ರ ಸಿಗುವವರೆಗೂ ನಡೆದಂಥ ವಿಷಯಗಳನ್ನು ಈ ಒಂದು ಸೆಷನ್ನಲ್ಲಿ ನಾನು ಕಾಲಾನುಕ್ರಮದಲ್ಲಿ ಚರ್ಚೆ ಮಾಡಿದ್ದೇನೆ. ಸೊ ಯಾವ ಚಳುವಳಿ ನಡೆದಿದೆ, ಯಾವ ವರ್ಷ ನಡೆದಿದೆ ಅನ್ನೋದನ್ನು ಕುರಿತು ಸವಿವರಣವಾದಂಥ ಮಾಹಿತಿಯನ್ನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಸೊ ಕಾಲಾನುಕ್ರಮದಲ್ಲಿ ಮತ್ತು ಹೊಂದಿಸಿ ಬರೆಯಲಿ ಈ ಒಂದು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಕೇಳಿದ್ದಾರೆ ಕೂಡ. ಸೊ ಇವುಗಳನ್ನು ಸರಿಯಾಗಿ ಒಂದು ರೀತಿ ಶಾರ್ಟ್ ನೋಟ್ಸ್ ರೂಪದಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಪರೀಕ್ಷಾ ಹಿಂದಿನ ದಿನ ತುಂಬ ಉಪಯುಕ್ತವಾದಂಥ ಮಾಹಿತಿಗಳನ್ನು ನೀವಿಲ್ಲಿ ಪಡ್ಕೋಬಹುದು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಟಿ ಇ ಟಿ ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇದೇ ರೀತಿ ಇನ್ನಷ್ಟು ಮಾಹಿತಿಗಳನ್ನು, ವಿಶೇಷವಾದಂಥ ಮಾಹಿತಿಗಳನ್ನು ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ನಾನು. ಧನ್ಯವಾದಗಳು.